ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಗುರುತಿಸಿ ಗೌರವಿಸಿದಾರ?
ಆ ಬೇರೆ ಕಡೆ ಒಂದು ಎರಡು ಮೂರು ಕಡೆ ಗುರುತಿಸಿದ್ದಾರೆ.
ಹಾ ಹಾ
ನಾನು ಮತ್ತೆ ಸನ್ಮಾನದ ವಿಚಾರದಲ್ಲಿ ನಾನು ಬಹಳ ದೂರ.
ದೂರ.
ಯಾಕಂದ್ರೆ ಸನ್ಮಾನದ ಬಗ್ಗೆ ನನಗೆ ಒಳ್ಳೆ ಅಭಿಪ್ರಾಯ ಇಲ್ಲ. ಈಗ ಹೇಗಾಗಿದೆ ಸನ್ಮಾನ ಅಂದ್ರೆ ಹೇಗಾಗಿದೆ ಗೊತ್ತಾ? ಸನ್ಮಾನ ಮಾಡ್ತಾರೆ, ಒಂದಿಷ್ಟು ಫಲ ಪುಷ್ಪ ಕೊಡ್ತಾರೆ, ಒಂದು ಶಾಲ ಹಾಕ್ತಾರೆ, ಒಂದು ಮೂವ್ಮೆಂಟ್ ಕೊಡ್ತಾರೆ, ಆಮೇಲೆ ಹಿಂದೆ ನಿಂತ್ಕೊಂಡು ಒಂದು ನಾಲ್ಕು ಫೋಟೋ ಹೊಡಿತಾರೆ, ಅದನ್ನ ಪ್ರಚಾರ ಮಾಡ್ತಾರೆ, ನಾವೊಂದು ಇಂಥದ್ದೊಂದು ಮಾಡಿದ್ದೇವೆ ಅಂತ.
ಪ್ರಚಾರ.
ಅದಲ್ಲ, ಅದು ಸನ್ಮಾನ ಅಲ್ಲ. ಸನ್ಮಾನ ಮಾಡಿದ ಮೇಲೆ ಆ ಸನ್ಮಾನಗಳಕ್ಕೆ ಒಳಗಾದಂತ ಆ ಕಲಾವಿದನಿಗೆ ಏನಾದ್ರೂ ಪ್ರಯೋಜನ ಆಗ್ಬೇಕು.
ಪ್ರಯೋಜನ.
ಪ್ರಯೋಜನ ಅಂತ ಹೇಳಿದ ತಕ್ಷಣ ಹಣ ಅಂತಲ್ಲ. ಈಗ ನಾವು ಸನ್ಮಾನ ಮಾಡ್ತೇವೆ, ಒಂದು ಶಾಲು ಹಾಕ್ತಾರೆ. ಈ ಶಾಲು ನಮಗೆ ಏನಕ್ಕೆ ಪ್ರಯೋಜನಕ್ಕೆ ಬರ್ತದೆ? ಏನಾದ್ರು ಬರ್ತದೆ? ಬರುವುದಿಲ್ಲ. ನಾವು ಮನೆಗೆ ಹೋಗಿ ಅದನ್ನ ತೆಗೆದು ಒಂದು ಮೂಲೆಯಲ್ಲಿ ಬಿಸಾಕ್ಬಿಡ್ತೇವೆ, ಅದನ್ನ ಅಲ್ಲಿಗೆ ನೆನಪು ಹೋಗ್ತದೆ. ಆಮೇಲೆ ಒಂದು ಸ್ಮರಣಿಕೆ ಕೊಡ್ತಾರೆ. ಆ ಸ್ಮರಣಿಕೆಗೆ ಮೇಲ್ಭಾಗದಲ್ಲಿ ಒಂದು ಲ್ಯಾಮಿನೇಷನ್ ಹಾಕಿರ್ತಾರೆ. ಆ ಲ್ಯಾಮಿನೇಷನ್ ಹರಿದು ಹೋದ್ರೆ ಆ ಸ್ಮರಣಿಕೆ ಮುರಿದು ಹೋಯ್ತು, ಅದು ದಂಡವೇ.
ಮುರಿದು.
ಆಮೇಲೆ ಹಣ್ಣು ಹಂಪಲು ಕೊಡ್ತಾರೆ, ನಾವು ತಿನ್ಬಹುದು. ಆಮೇಲೆ ಈಗ ಲೇಟೆಸ್ಟ್ ಆಗಿ ಹೂವು ಇದು ಎಂತ ಮಣಿಸರಗಳನ್ನ ಮಾಲೆಯಾಗಿ ಕೊಡ್ತಾರೆ. ಅದು ನಮ್ಗೆ ಯಾವ ಬಳಕೆನೂ ಇಲ್ಲ. ನಾನು ಹೇಳುವುದಾದ್ರೆ ಸನ್ಮಾನ ಮಾಡುವುದೇ ಹೌದು ಅಂತ ಆದ್ರೆ ಕಲಾವಿದನಿಗೆ ಈ ಶಾಲು ಹಣ್ಣು ಇದನ್ನೆಲ್ಲ ಕೊಡಬೇಡಿ, ಪುಸ್ತಕ ಕೊಡಿ, ಅವನಿಗೆ ಜ್ಞಾನಾರ್ಜನೆ ಆಗ್ತದೆ. ಅದನ್ನು ಓದುವುದರ ಮೂಲಕವಾಗಿ ಅವನು ಬಳಸ್ಕೊಳ್ತಾನೆ. ಇಲ್ಲದಿದ್ರೆ ಕಲಾವಿದರಿಗೆ ಪರಿಕರಗಳನ್ನು ಕೊಡಿ, ಕಿರೀಟ ಕೊಡಿ, ತಾವರೆ ತುರಾಯಿ ಕೊಡಿ, ಅಲ್ವಾ ಬೇರೆ ಬೇರೆ ಅವರ ಎದೆಕಟ್ಟು ಕೊಡಿ.
ಹಾ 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 ಹಾ
ನಾವು ಒಂದು ಕಿರೀಟ ಕೊಟ್ಟಾಗ ಅದನ್ನು ಹಾಕೊಂಡು ನಾವು ಪ್ರದರ್ಶನ ಸಾವಿರಾರು ಪ್ರದರ್ಶನ ಮಾಡುವಾಗ ಅದು ಆ ಕೊಟ್ಟವನಿಗೆ ಎಷ್ಟು ತೃಪ್ತಿ ಇರುವುದು, ಹೋಯ್ ನಾನು ಕೊಟ್ಟ ಕಿರೀಟ, ಆ ಭಾವನೆ ಇರುವುದಿಲ್ವಾ?
ಹೌದು, ಖಂಡಿತ.
ಇದ್ರಲ್ಲಿ ಎಂತ ಇರುವುದು? ಒಟ್ಟು ಸನ್ಮಾನ ಕಡೆಗೆ ನಮಗೂ ನೆನಪಿರುವುದಿಲ್ಲ, ಅವರಿಗೂ ನೆನಪಿರುವುದಿಲ್ಲ. ಕೆಲವು ಕಡೆ ಸನ್ಮಾನ ಪತ್ರವೇ ಇರುವುದಿಲ್ಲ, ಬಹಳ ಬೇಸರ.
ಇದೊಂದು ಇದೊಂದು
ಹಾಗಾಗಿ ಸನ್ಮಾನಕ್ಕೆ ಕರೆದ್ರು ಬಂದು ಇಲ್ಲ ಅಲ್ಲ ನನಗೆ ಯೋಗ್ಯತೆ ಇಲ್ಲ ಅಂತ ಬಿಡ್ತಾರೆ. ಅದು
ತಾವು ಸನ್ಮಾನವನ್ನು ಸ್ವೀಕರಿಸ್ತೀರಿ. ಸನ್ಮಾನದ ದಿನಮಾನಗಳಲ್ಲಿ ಒಬ್ಬ ಕಲಾವಿದ ಬೆಳೆಯುವಣಿಗೆಗೆ, ಜ್ಞಾನಾರ್ಜನೆಗೆ ಹೊತ್ತಿಗೆಗಳನ್ನ, ಪುಸ್ತಕಗಳನ್ನು ನೀಡಿ ಎನ್ನುವುದಾಗಿ ತಮ್ಮ ಆಶಯ.
ಹಾ, ಪೂರಕವಾದನ್ನ ಕೊಡ್ಬೇಕು.
ದಿನದೈ ತಗಿಡ ದಿನದ ತನನ ದಿನದೈ ತಗಿಡ ದಿನದ.